ಮತ್ತು ಸರ್ಕಾರದಿಂದ ಏನಾಗಬೇಕು ಇದಿಲ್ಲ.
ಇವತ್ತಿನ ದಿನ ಕಾಗವಾಡದಲ್ಲಿ ನಡೆದಂಥ ಈ ಪ್ರತಿಭಟನೆ ಅಂಗವಾಗಿ ಪ್ರತಿಭಟನೆ ಮಾಡ್ತಕ್ಕಂಥ ಕಾರಣ ಏನಪ್ಪ ಅಂದ್ರೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಡಾಕ್ಟರ್ ಭೂಷಣ್ gavai ಅವರ ಮೇಲೆ ಬೂಟ ಎಸೆತಕ್ಕಂಥ ಪ್ರಯತ್ನ ಮಾಡಿದಂಥ ಒಬ್ಬ ಸುಪ್ರೀಂ ಕೋರ್ಟ್ ವಕೀಲನ ಕೃತ್ಯವನ್ನು ಖಂಡಿಸಿ, ಗ್ವಾಲಿಯರ್ದಲ್ಲಿ ನಡೆದಂಥ ಶರ್ಮಾ ಅಂತಕ್ಕಂಥ ಒಬ್ಬ ವಕೀಲ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕಾರಣದಿಂದ ಅವ್ರ ಮೇಲೆ ಕೂಡ ಕಾಗವಾಡ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಒಕ್ಕೂಟಗಳು ಮತ್ತು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ವಕೀಲ ವೃಂದದಿಂದ ಕೂಡ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಇದು ದೇಶದಲ್ಲಿ ವ್ಯವಸ್ಥಿತವಾಗಿ ಸುವ್ಯವಸ್ಥಿತವಾಗಿ ಶಾಂತತೆಯಿಂದ ದೇಶನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೇಲೆ ನಡೀತಕ್ಕಂಥ ವೇಳೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಎಲ್ಲರಿಗಿಂತ ಮೇಲ್ಪಂಕ್ತಿಯಲ್ಲಿರ್ತಕ್ಕಂಥ ನ್ಯಾಯಾಂಗದ ಮೇಲೇನ ಹಲ್ಲೆಯನ್ನು ಮಾಡ್ತಕ್ಕಂಥ ಮನುವಾದಿ ವಿಚಾರ ಸ್ಮರಣೆಗಳು ಇಟ್ಕೊಂಡಂಥ ಕೆಲವೊಂದು ಜನ ಇಂಥ ಹೀನ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಂಥ ಹೀನ ಕೃತ್ಯಗಳನ್ನು ಮಾಡಿದಂಥ ವ್ಯಕ್ತಿಗಳ ಮೇಲೆ ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮವನ್ನು ತಗೊಂಡು ಅವ್ರನ್ನ ಗಡೀಪಾರನ್ನು ಮಾಡಿ ಅವ್ರ ಮೇಲೆ ದೇಶದ್ರೋಹದ ಖಟ್ಲೆಯನ್ನು ದಾಖಲು ಮಾಡ್ಬೇಕಂತಕ್ಕಂಥ ಎಲ್ಲ ಸಂಘಟನೆ ವತಿಯಿಂದ, ಎಲ್ಲ ಪದಾಧಿಕಾರಿ ವತಿಯಿಂದ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ಸಂಜಯ್ ತಳವಳ.
ತಕ್ಕಂತ ಪ್ರಯತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೋ ಮುಂದಾಲೋಚನೆಯನ್ನ ಮಾಡಿದ್ರಪ್ಪ ಅಂದ್ರೆ ಯಾವ ರೀತಿ ಅಂದ್ರೆ ಇಲ್ಲಿ ಆರ್ ಎಸ್ ಎಸ್ ಇವತ್ತು ಸಣ್ಣದಾಗಿರ್ಬೋದು, ಅವಾಗಿನ ಕಾಲದಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಮುಂದಿದು ಬೃಹತ್ವಾದಂಥದ್ದು ಬೆಳೀತದೆ. ಯಾಕಂದ್ರೆ ನನ್ನ ಜನರಲ್ಲಿ ಒಕ್ಕಟ್ಟಿಲ್ಲ, ಇವರಲ್ಲಿ ಒಕ್ಕಟ್ಟೈತಿ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗಿನ ಕಾಲದಲ್ಲಿ ಯಾವಾಗ ಬೌದ್ಧ ಧರ್ಮದ ದೀಕ್ಷಾ ತಗೊಂಡ್ರು ಅವಾಗ ಐದರಿಂದ ಹತ್ತು ಲಕ್ಷ ಜನ ರೊಟ್ಟಿ ಕಟ್ಕೊಂಡು, ಕೈಯಾಗ ಬಡಗಿ ಹಿಡ್ಕೊಂಡು, ಕಂದೀಲ್ ಹಿಡ್ಕೊಂಡು ಹೋಗಿ ನಾಗ್ಪುರಕ್ಕೆ ಹೋಗಿ ಕಿಶಿಂದ ದೀಕ್ಷಾ ಭೂಮಿದೊಳಗ ಬೌದ್ಧ ಧರ್ಮ ಸ್ವೀಕಾರನ ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನಂತ ಮುಂದಾಲೋಚನೆಯನ್ನ ಮಾಡ್ತಕ್ಕಂಥ ವ್ಯಕ್ತಿ ಈ ಭಾರತ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಬರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈಗ ಅದ ಅವ್ರಿಗೆ ನೋವಾಗಿದೆ. ಇವರು ಅಂಬೇಡ್ಕರ್ ಅವರು ನಮ್ದು ಆರ್ ಎಸ್ ಎಸ್ ಮುಖ್ಯ ಶಾಖೆಯಲ್ಲಿ ತಂದು ಬೌದ್ಧ ವಿಹಾರನ್ನ ಕಟ್ಟರು, ದೊಡ್ಡ ಪ್ರಮಾಣದಲ್ಲಿ ಈ ಪ್ರಕಾರ ಬೌದ್ಧ ಧರ್ಮದ ಪ್ರಸಾರನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಗಮನಕ್ಕಾಗಿ ಹೇಳ್ತಾ ಇದ್ದೀನಿ, ಈಗೇನ್ ರಾಸು gavai ಅದಾರಲ್ಲ, ರಾಮಕೃಷ್ಣ gavai ಅವರು ಈ ಜಡ್ಜ್ನ ತಂದೆಯವರು, ಸತತವಾಗಿ ಮಹಾರಾಷ್ಟ್ರದಲ್ಲಿ ವಿಧಾನ ಪರಿಷತ್ ಉಪನಾಯಕರಾಗಿ, ಮಂತ್ರಿಗಳಾಗಿ, ಕೇರಳದ ರಾಜ್ಯಪಾಲರಾಗಿ ಕೆಲಸವನ್ನ ಮಾಡಿದಂತ ಮನೆತನವರು. ಮತ್ತೆ ಇದನ್ನ ಮಾಡೋ ಸಮಯದಲ್ಲಿ ಯಾವಾಗಲೂ ಸನಾತನ ಧರ್ಮ ಇರ್ಲಿ, ಇದಕ್ಕೆ ಎಂದೂ ಅವ್ರು ಎಕ್ಸ್ಕ್ಯೂಸ್ ಮಾಡಿಲ್ಲ. ಇದು ಆಗ್ಲಕ್ಕ ಕಾರಣ ಏನಪ್ಪಾ ಅಂದ್ರ, ಯಾವಾಗ ಮೊನ್ನೆ ಆರ್ ಎಸ್ ಎಸ್ ನೂರು ವರ್ಷದ ಒಂದು ಕಾರ್ಯಕ್ರಮವನ್ನು ನಡೀತದ, ಅಲ್ಲಿ gavai ಅವ್ರ ತಾಯಿಯವ್ರಿಗೆ ಅವ್ರು ಆಮಂತ್ರಣ ಮಾಡ್ತಾರ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ. ಅವಾಗ ಅವ್ರು ಸ-, ಸ್ಪಷ್ಟವಾಗಿ ಹೇಳ್ತಾರ, ನಾ ಬೌದ್ಧ ಧರ್ಮದಾಗ ಇರೋದ್ ಕಾರಣದಿಂದ ನನಗ ಅಲ್ಲಿ ಬರ್ಲಾಕ್ ಆಗಂಗಿಲ್ಲ, ನಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳ ಬಿಟ್ಟು ನಾನು ಬೇರೆ ಏನೋ ಮಾತಾಡಂಗಿಲ್ಲ ಅಂದ ನಂತರ ಮಾಜಿ ರಾಷ್ಟ್ರಪತಿಗಳಾದಂತಹ ರಾಮನಾಥ್ ಕೋವಿಂದನವ್ರ ಕಾರ್ಯಕ್ರಮನ ತಗೊಂಡು ಮಾಡ್ತಾರ. ಅವಾಗ ಅವ್ರು ಹೇಳ್ತಾ ಇದ್ದಾರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಷ್ಟ್ರಪತಿ ಆಜ್ಞೆ ಅಂತ ಈ ಮಾತನ್ನ ಹೇಳಿದಕ್ಕಾಗಿ ಆ ಯಾವಾಗ ಕಾರ್ಯಕ್ರಮ ಆಗೈತಿ ಅವಾಗಿಂದ ರಾಮನಾಥ್ ಕೋವಿಂದ್ ಇನ್ನ ತನಕ ನಿಮ್ಗೆ ಯಾರನ್ನೇ ಕಾಣಿದ್ರ ನನ್ಗೊಂದು ಸ್ವಲ್ಪ ಹೇಳಿ. ಅಂದ್ರ ಎಷ್ಟೊಂದು ಕಠೋರವಾದಂತ ನಿರ್ಣಯಗಳನ್ನ ಮಾಡ್ತಾ ಇದ್ದಾರ. ದೇಶದಲ್ಲಿ ಹಲ್ಲೆಗಳಾಗ್ತಾ ಇದಾವ, ಅತ್ಯಾಚಾರ ಆಗ್ತಾ ಇದಾವ, ದಲಿತರ ಮೇಲೆ ರೇಪ್ಗಳಾಗ್ತಾ ಇದಾವ, ಅನೇಕ ಜಾಗದಲ್ಲಿ ದಲಿತ ಓಣಿಗಳ ಸುಡ್ತಾ ಇದ್ದಾರ. ಅದ್ರ ಮೇಲೆ ಇವ್ರದ್ದು ಲಕ್ಷ ಇಲ್ಲ. ಆ ಲಕ್ಷನ ವಿಸ್ತೃತ ಮಾಡಿ ಈ ದೇಶದಲ್ಲಿರ್ತಕ್ಕಂಥ ದಲಿತ ಜನರನ್ನ ಕೂಪ್ ಮಂಡುಕನ್ನ ಮಾಡಿ ತಮ್ಮ ಒಳಗ್ ತಗೊಳ್ತಕ್ಕಂಥ ಪ್ರಯತ್ನ ಮಾಡ್ತಾರ. ಅವ್ರು ಪ್ರತಿ ಒಂದ್ಸಲ ಆರ್ ಎಸ್ ಎಸ್ ಅವ್ರು ಹಳ್ಳ ಹೋಗತ್ ನೋಡ್ತಾರ, ಏನ್ ಆಗ್ತೈತೆ ಏನಪ್ಪಾ ಅಂತ ಹೇಳಿ. ಈ ರೀತಿ ಸ್ಟ್ರೈಕ್ ಮೋರ್ಚಾಗಳು ದೇಶದಲ್ಲಿ ನಡೆದು ಅಂದ್ರೆ ಅದನ್ನ ಹಿಂದ್ ತಕ್ಕೋತಾರ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ಈ ದೇಶದಲ್ಲಿ ಪ್ರಥಮವಾಗಿ ಹೊರಗಿರ್ತಕ್ಕಂಥ ಪ್ರಧಾನ ಮಂತ್ರಿ ಬಂದು ಪಾರ್ಲಿಮೆಂಟ್ ದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಕ್ಕಂಥ ಪ್ರಸಂಗನ ಬಂತು. ಯಾವಾಗ ನಮ್ಮ ಆರಕ್ಷಣನ ತೆಗಿತಾನಂತಕ್ಕಂಥ ಮಾತನ್ನ ಹೇಳಿದಾಗ ಉತ್ತರ ಭಾರತದಲ್ಲಿ ಒಂಬತ್ತು ಜನ ನನ್ನ ದಲಿತ ಬಾಂಧವರು ಆತ್ಮಾಹುತಿಯನ್ನು ಮಾಡ್ಕೊಂಡ್ರು. ಅವ್ರಿಗೆ ಎಲ್ಲರೂ ಕೂಡಿ ನಮ್ಮ ಎಲ್ಲಾ ಜನರಿಗೆ ಆರಕ್ಷಣೆ ಸಿಗ್ಬೇಕಂತ ಸ್ವತಃ ಜೀವವನ್ನು ಕೊಟ್ರು. ಅಂತ ಸಂದರ್ಭದಲ್ಲಿ ಇದಾ ಪ್ರಧಾನ ಮಂತ್ರಿ ಬಂದು ನಾವು ನಿಮ್ಮ ಆರಕ್ಷಣೆ ತೆಗಿಯಂಗಿಲ್ಲಪ್ಪ, ನೀವು ಇರಿಸ್ತಕ್ಕ ಕಂಟಿನ್ಯೂ ಅಂತ ಹೇಳ್ತಾರ. ಈಗ ಏನ್ ನೀವು ಆರ್ ಎಸ್ ಎಸ್ ಮುಖ್ಯಸ್ಥರ ಹೆಸರನ್ನ ತಗೊಂಡ್ರಿ, ಅವರು ಕೂಡ ಹೇಳ್ತಾರ ಈ ಸಮಾಜದಲ್ಲಿ ಅಸ್ಪೃಶ್ಯತೆ ಇರುವವರೆಗೆ ನಾವು ಆರಕ್ಷಣೆಯನ್ನ ಮುಂದುವರಿಸ್ತೇವೆ. ಅಂದ್ರೆ ಇನ್ನ ಈ ಬಾಡ್ಯ ಮಕ್ಕಳಿಗೆ ಈ ದೇಶದಲ್ಲಿ ಅಸ್ಪೃಶ್ಯತೆ ಮುಂದುವರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರ. ಇವ್ರಿಗೆ ಆರಕ್ಷಣೆ ಕೊಟ್ರೆ ಪರವಾಗಿಲ್ಲ, ಖರೆ ಇದು ಅಸ್ಪೃಶ್ಯತೆ ಇರ್ಬೇಕಂತಕ್ಕಂಥ ಮನುವಾದಿ ವಿಚಾರಗಳನ್ನ ತಗೊಂಡು ಇವ್ರು ಮುಂದಕ್ಕೆ ಹೊಂಟಿದಾರ. ಅದಕ್ಕಾಗಿ ನಾವು ಎಲ್ಲರೂ ಕೂಡಿ ಈಗ ಇವ ಶರ್ಮಾ ಇರ್ಬೋದು, ಇವ ಕಿಶೋರ್ ಕುಮಾರ್ ಇರ್ಬೋದು, ಇಂಥ ಏನು ಇವು ಹರಾಮಿ ಪಿಲ್ಲಾವಳಿಗಳದಾವಲ್ಲ, ಇವತ್ರ ಎಲ್ಲಾತ್ರ ನಾವ್ ಏನಪ್ಪಾ ಅಂದ್ರ ಬಗ್ ಬಡಿಬೇಕಾದ್ರ ಯಾವ ರೀತಿ ಜಶಾಸ್ತಿ ಅಂತ ಮರಾಠಿದಾಗ ಒಂದ್ ಶಬ್ದ ಐತಿ, ಅವ್ರು ಹೆಂಗ್ ಮಾಡ್ತಾರ ಹಂಗ ನಾವು ಮಾಡ್ಬೇಕು. ಆದ್ರೂನು ಕೂಡ ನಾವೆಲ್ಲರೂ ಸಮಾಧಾನದಿಂದ ಮತ್ತು ಶಾಂತಿಯುತದಿಂದ ಯಾಕೆ ಹೋಗ್ಬೇಕಪ್ಪ ಅಂದ್ರ.
ವಕೀಲ ಅವ್ರ ಸಿಸ್ಟರ್ ಹೇಳ್ದಂಗ ಅವ್ನು ವಕೀಲ ಹಾಕಿ ಲಾಯಕಿಲ್ಲ. ಯಾಕಂದ್ರ ಶಿಕ್ಷಣ ಪಡೆದವ ಈ ರೀತಿ ಮಟ್ಟಕ್ಕೆ ಇಳ್ತಾನಂದ್ರ ಅವ ಯಾವ ಫ್ಯಾಕ್ಟ್ರಿಯಾಗ ಪ್ರಾಡಕ್ಟ್ ಲಾಂಚ್ ಆಗೈತಿ ಗೊತ್ತಾಗತಿ. ಕಾಮನ್ ಆಗಿ ಎಲ್ಲರೂ ಹೇಳ್ತಾರೆ ಆರ್ ಎಸ್ ಎಸ್ ಅದು. ಅವ್ರು ಹೆಂಗ್ ಮಾಡ್ತಾರಂದ್ರ ಅವ್ರು ರೂಟ್ಸ್ ಬೇರ್ ಬಿಟ್ಬಿಟ್ರ ಎಲ್ಲ ಕಡೆ. ಹೆಂಗ್ ಮಾಡ್ತಾರ ಅಂದ್ರೆ ಒಂದು ಡೆಮೋ ಡೆಮೋ ಇಂಥ ಒಂದು ನಾಯಿಗಳನ್ನ ಚೂ ಬಿಟ್ಟು ನೋಡ್ತಾರೆ. ನಾವು ಮಕ್ಕೊಂಡಿವು ಎತ್ತರ ಇದೀವಿ ನೋಡಕ್. ನಮ್ಮ ಸಮ ಪ್ರಜಾಪ್ರಭುತ್ವನ ಈ ದೇಶದಾಗ ಒಪ್ಕೊಂಡಂತ ಜನ ನಿದ್ದೆಯೊಳಗೆ ಗಾಢ ನಿದ್ದೆಯೊಳಗೆ ಹೋಗ್ಯಾರು. ಈ ಬಾ ಈ ಭಾರತ ದೇಶದಾಗ ಪ್ರಜಾಪ್ರಭುತ್ವ ಅಂತ ಒಪ್ಕೊಂಡಂತ ಜನ ಮಲ್ಕೊಂಡವರು ಏನ್ ಎತ್ತರದವ್ರು ನೋಡಕ ಇಂಥ ನಾಯಿಗಳನ್ನ ಬಿಡ್ತಾರ ಅವ್ರು. ಯಾವಾಗ ಯಾರು ಪ್ರತಿ ವರ್ಷ ಒಂದ್ ಏನಾರ ಒಂದು ಸುಮ್ಮನೆ ಒಂದು ಆಕ್ಟಿವಿಟೀಸ್ ಅದರ್ ಆಕ್ಟಿವಿಟೀಸ್ ಮಾಡ್ತಿರ್ತಾರೆ. ನಾವ್ ಏನೂ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಕೊಡಲಿಲ್ಲ ಅಂದ್ರೆ ಅವ್ರ ಆಕ್ಟಿವಿಟೀಸ್ ಜಾಸ್ತಿ ಆಗಾಕತ್ತೆ. ಈಗ ನಾವು ಕ್ರಿಯೆಗೆ ಪ್ರತಿಕ್ರಿಯೆ ಕೊಡಬೇಕು. ನಾವು ಪ್ರತಿಕ್ರಿಯೆ ಕೊಡೋ ವಂಶಸ್ಥರ ಇದೀವಿ ಎಲ್ಲರೂ. ನಮ್ಮ ರಕ್ತದಾಗ ಕೊರೆಗಾಂವ್ ವಂಶ ರಕ್ತ ಹರಿದೈತೆ ನಮಗೆ. ಅವ್ರು ಒಂದ್ ಕಪಾಳ ಕೊಡ್ತಾರೆ, ನಾವ್ ಎರಡು ಕಪಾಳ ಹೊಡ್ಯಾಕ ರೆಡಿ ಇದೀವಿ ನಾವು. ಅವ್ರಿಗೆ ಗೊತ್ತಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಒಂದು ಅದ್ಭುತವಾದ ಒಂದು ಶಿಕ್ಷಣದ ಬೀಜ ಐತಿ ಅದು. ಅವಾಗ ಅವಾಗ ಏನ್ ಬಿತ್ತಾರಲ್ಲ ಈಗ ಬೆಳೆಯಾಗಿ ಪ್ರತಿಫಲ ಕೊಡತ್ತಿ. ಇಂಥ ನೂರಲ್ಲ ಸಾವಿರ ನಾಯಿಗಳು ಬಂದ್ರಪ್ಪ ನಮ್ಗೆ ಏನ್ ಬಗ್ಗಕ್ಕಾಗಲ್ಲ. ಯಾಕಂದ್ರ ದೌರ್ಜನ್ಯಕೋರಗಳ ಮುಂದ ಮಂಡಿಯೂರಿ ನಮ್ಮ ಹಕ್ಕನ್ನ ಭಿಕ್ಷೆ ಬಿಟ್ರೆ ಯಾರು ಕೊಡಂಗಿಲ್ಲ. ಅವರು ಬಲಿ ಕೊಡೋದ ಕುರಿ ಕೋಳಿಗಳ ಹುಲಿ ಸಿಂಹಗಳನ್ನಲ್ಲ. ನಮ್ಮಂತವ್ರು ನಮ್ಮಂತ ವಕೀಲರ ಇಂಥ ಕೃತ್ಯಗಳು ಮಾಡ್ಯಾರಂದ್ರೆ ಅವ್ರಿಗೆ ಹೇಳಕ್ಕೆ ನಾಚಿಕೆ ಬರತ್ತೆ.
ಏ ಚೇರ್ಮನ್ ಮುಂದ್ ಬರ.
ಅವಾಗ ಸಿ ಜೆ ಅವ್ರ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಂಥ ಘಟನೆಗಳು ನಾನೇನು ವಿಚಲಿತ ಮಾಡಂಗಿಲ್ಲ, ನನಗೇನು ಪರ್ಕು ಆಗಂಗಿಲ್ಲ, ಮತ್ತೆ ನಾವು ಯಾವ ಜೊತೆ ಕಾರ್ಯಕಲಾಪಗಳು ಅವ್ರು ಕೋರ್ಟ್ನಾಗ ನಡೆಸ್ತಾರೆ. ಅಂದ್ರೆ ಅವ್ರು ಗಟ್ಟಿ ವ್ಯಕ್ತಿತ್ವ ಐತಿ. ಯಾಕಂದ್ರೆ ಅವ್ರ ವ್ಯಕ್ತಿತ್ವ ಹಿಂದಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಒಂದು ಮಹಾನ್ ಶಕ್ತಿ ಐತಿ. ಈ ಇಂಥ ನಾಯಿಗಳು ಬಂದ್ರೆ ನಾವೇನು ಫರ್ಕ್ ಆಗಲ್ಲ. ಇಂಥ ನಾಯಿಗಳಿಗೆ ನಾವು ಕ್ರಿಯೆ ಪ್ರತಿಕ್ರಿಯೆ ಕೊಡ್ ಕೊಡ್ತಾನೆ ಇರ್ಬೇಕು. ಇವ್ ಏನ್ ಮಾಡ್ಯಾನಲ್ಲ ಇವ, ಇದು ಮುಗಿಯತಕ್ಕಂಥ ಅಧ್ಯಾಯ ಅಲ್ಲ. ಅವ್ನಿಗೆ ಇದು ತಕ್ಕ ಉತ್ತರನ ನಮ್ಮ ಸಮಾಜದವರು, ನಮ್ಮ ಸಮಾಜ ಮತ್ತು ಇಡೀ ದೇಶದ ಪ್ರಜಾಪ್ರಭುತ್ವ ಒಟ್ಟು ಒಪ್ಕೊಂಡಂತ ಜನ ಕೊಟ್ಟೆ ಕೊಡ್ತಾರ ಅವ್ನು. ಯಾಕಂದ್ರೆ ಇಂಥ ಲಪ್ ಲೋಪಂಗ ಇವಂಗ ಹಿಂದೆ ಇರೋದು ಬ್ಯಾನ ಇದೇನು ಬ್ಯಾಕ್ಗ್ರೌಂಡ್ ಐತಿ ಅದು ಆರ್ ಎಸ್ ಎಸ್. ಯಾಕಂದ್ರೆ ಅವ್ರಿಗೆ ಅಷ್ಟು ಪವರ್ ಮಾಡಿಲ್ಲ ಅಂದ್ರೆ ಪವರ್ ಬಂದು ಒಂದು ಎಫ್ ಆರ್ I ದಾಖಲು ಮಾಡಕ್ ಒಂದು ಒಂದು ಸ್ಟೇಟ್ಮೆಂಟ್ ಕೊಡಂಗಿಲ್ಲ ಅವ್ನು. ಮೋಹನ್ ಭಗವತ್ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಂಗಿಲ್ಲ. ಅಥವಾ ಯಾವುದೇ ಇಲ್ಲಿ ಲೋಕಲ್ ಸಂಘಟನೆಗಳು ಅವ್ರು ಏನು ಅದಾರಲ್ಲ ಚೇಲಾಗಳು, ಅವ್ರು ಯಾರೂ ಒಂದು ಸಂಘಟನೆ ಕೊಡಲ್ಲ. ನಮ್ಮವ್ರು ಯಾರು ಆರ್ ಎಸ್ ಎಸ್ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಅದು ನಮ್ಮ ದೇಶವನ್ನ ಸರ್ವನಾಶ ಮಾಡಕತ್ತಾರ. ವಿಶ್ವಗುರು ಭಾರತ ಅಂತ ಹೇಳಿ ಮಾಡ್ತಾರಲ್ಲ, ಅರ್ಧ ಮಂದಿ ಒಂದು ವಿಶ್ವಗುರು ಭಾರತ ಮಾಡಕ್ಕಾಗಲ್ಲ. ಭಾರತ ಅಂದ್ರೆ ಮೂಲ ಉದ್ದೇಶ ಅಂದ್ರೆ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ದೇಶ ನಮ್ದು. ಎಲ್ಲರೂ ಕರ್ಕೊಂಡು ಹೋಗೋ ಜಗತ್ತಿನಾಗ ಯಾವ್ದಾದ್ರು ದೇಶ ಇದ್ರೆ ಅದು ಭಾರತ. ಇದು ಬೌದ್ಧ ಜಗತ್ತಿಗೆ ಬೌ- ಬುದ್ಧನ ಕೊಟ್ಟಂತ ದೇಶ ಐತಿದ. ಈ ಮೋಹನ್ ಭಾಗವತ್ ಅಂತಾರ ಇಂಥ ಸಾವಿರ ಜನ ಬಂದ್ರು ಈ ದೇಶದಾಗ ಏನ್ ಫರ್ಕ್ ಆಗಲ್ಲ. ಅಂಥವ್ರು ನಾವು ಕೇರು ಮಾಡೋದು ಬೇಡ. ಇವೇನ್ ಮಾಡಲ್ಲ, ಕ್ರಿಯೆಗಾಗಿ ಪ್ರತಿಕ್ರಿಯೆ ನಮ್ಮ ಸಮಾಜ ಕೊಟ್ಟ ಕೊಡ್ತೈತಿ. ಅದು ಅವಂಗ ಈ ಮೀಡಿಯಾದವ್ರ ಮುಖಾಂತರ ಎಚ್ಚರಿಕೆ ಕೊಡ್ತಿದ್ವಿ. ನೀವು ಒಂದ್ ಸಲ ಬಂದ್ರೆ ನಾವು ನಿಮ್ಗೆ ಹತ್ತು ಸಲ ಇದಕ್ಕೆ ಪ್ರತಿ ಉತ್ತರ ಕೊಡ್ತೀವಿ ನಾವು. ನೀವು ಒಂದ್ ಬುಟ್ಟು ಇಲ್ಲ, ನಿನ್ಗೆ ಸಾವಿರ ಬುಟ್ಟು ತೋರಿಸ್ತೀವಿ ನಾವು. ಇಷ್ಟೇ ನಮ್ಮ ಮಾತು.